ರಾಷ್ಟ್ರೀಯ ಹೆದ್ದಾರಿ 66ರ ಕಲ್ಲಾಪುವಿನಲ್ಲಿ ಅಪಘಾತ ತಡೆಯಲು ತುರ್ತು ಕ್ರಮಕ್ಕೆ ಆಗ್ರಹಿಸಿ ಕಲ್ಲಾಪು ನಾಗರಿಕರ ಒಕ್ಕೂಟದಿಂದ ಪತ್ರಿಕಾಗೋಷ್ಠಿ ತೊಕ್ಕೋಟಿನ ಪ್ರೆಸ್ ಕ್ಲಬ್ನಲ್ಲಿ ನಡೆಯಿತು. ರಾಷ್ಟ್ರೀಯ ಹೆದ್ದಾರಿ 66ರ ಕಲ್ಲಾಪುವಿನಲ್ಲಿ ಕಳೆದ ಹಲವಾರು ವರ್ಷಗಳಿಂದ ವಾಹನ ದಟ್ಟಣೆ ಹೆಚ್ಚಾಗುತ್ತಿದ್ದು, ಶಾಲಾ ಕಾಲೇಜುಗಳಿಗೆ ತೆರಳುವ ವಿದ್ಯಾರ್ಥಿಗಳು, ಕಾರ್ಮಿಕರು, ವೃದ್ಧರು ಸೇರಿದಂತೆ ಮಹಿಳೆಯರು ರಸ್ತೆ ದಾಟಲು ಪರದಾಡುವಂತಾಗಿದೆ. ಇಲ್ಲಿ ವಾಹನ ದಟ್ಟಣೆಯಿಂದಾಗಿ ದಿನನಿತ್ಯ ವಾಹನ ಅಪಘಾತ ನಡೆದು ಕಳೆದ ಒಂದು ತಿಂಗಳಲ್ಲಿ 3 ಮಂದಿ ಪ್ರಾಣ ಕಳೆದುಕೊಳ್ಳುವುದರ ಜೊತೆಗೆ ಹಲವು ಜನರು ಜೀವ ಕಳೆದುಕೊಂಡಿದ್ದಾರೆ ಮತ್ತು ಅಂಗವಿಕಲತೆಯನ್ನು ಅನುಭವಿಸಿದ್ದಾರೆ. ಈ ನಿಟ್ಟಿನಲ್ಲಿ ಪ್ರಸಕ್ತ ಕಲ್ಲಾಪುವಿನ ಸಮಸ್ಯೆ ಬಗೆಹರಿಸುವ ಸಲುವಾಗಿ ತುರ್ತಾಗಿ ಟ್ರಾಫಿಕ್ ರಸ್ತೆಯ ಹಳೆಯ ಯೂಟರ್ನ್ ಬದಲಾವಣೆ ಮಾಡಿ ಹೊಸದಾದ ಯೂಟರ್ನ್ ಸ್ಥಾಪನೆ, ಟ್ರಾಫಿಕ್ ಸಿಗ್ನಲ್, ಸ್ಕೈವಾಕ್, ಸರ್ವಿಸ್ ರಸ್ತೆ, ಅಂಡರ್ಪಾಸ್ ಸೇರಿದಂತೆ ಎಲ್ಲ ಅಗತ್ಯ ಕ್ರಮಗಳನ್ನು ವ್ಯವಸ್ಥೆಗೊಳಿಸಬೇಕೆಂದು ಪತ್ರಿಕಾಗೋಷ್ಠಿಯ ಮೂಲಕ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಸಂಸದರನ್ನು ಆಗ್ರಹಿಸುತ್ತಿದ್ದೇವೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಕಲ್ಲಾಪು ನಾಗರಿಕರ ಒಕ್ಕೂಟದ ಅಧ್ಯಕ್ಷರಾದ ಇಸಾಕ್ ಕಲ್ಲಾಪು, ಗೌರವಾಧ್ಯಕ್ಷರಾದ ಮಹಮ್ಮದ್ ಕಲ್ಲಾಪು, ನಿಕಟಪೂರ್ವ ಅಧ್ಯಕ್ಷರಾದ ಫಾರೂಕ್ ಕಲ್ಲಾಪು, ಮೊಹಮ್ಮದ್ ಇಕ್ಬಾಲ್ ಕಲ್ಲಾಪು, ಅಬ್ದುಲ್ ಲತೀಫ್ ಕಲ್ಲಾಪು, ಆಸಿಫ್ ಆರ್ ಕಲ್ಲಾಪು, ನವೀಶ್ ಶೇಖ್, ಮುಸ್ತಾಕ್ ಪಟ್ಲಾ ಮುಂತಾದವರು ಆಗ್ರಹಿಸಿದ್ದಾರೆ. ತೊಕ್ಕೊಟ್ಟು ಪ್ರೆಸ್ ಕ್ಲಬ್ನ ನಡೆದ ಪತ್ರಿಕಾಗೋಷ್ಠಿಯ ವಿವರ ಇಲ್ಲಿದೆ ಕೇಳಿ.
66ರ ಕಲ್ಲಾಪು ಪರಿಸರದಲ್ಲಿ ನಡೆಯುತ್ತಿದ್ದಂತಹ ಹಲವಾರು ಅಪಘಾತಗಳನ್ನು ತಡೆಯುವುದಕ್ಕಾಗಿ ತೀಕ್ಷ್ಣ ಕ್ರಮ ಕೈಗೊಳ್ಳುವುದಕ್ಕಾಗಿ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಕಳೆದ ಕೆಲವು ವರ್ಷಗಳಿಂದ ಈ ಕಲ್ಲಾಪು ಪರಿಸರದಲ್ಲಿ ಹಲವಾರು ಅಪಘಾತಗಳು ನಡೆದು ಎಷ್ಟೋ ಜೀವಹಾನಿ ಆಗಿದ್ದು ನಮಗೆಲ್ಲರಿಗೂ ತಿಳಿದಿರುವಂಥ ವಿಷಯವಾಗಿದೆ. ಕಳೆದ ಒಂದು ಕೆಲವು ವಾರಗಳ ಹಿಂದೆ ಅಷ್ಟೇ 3 ಜನ ಪ್ರಾಣ ತೆತ್ತದ್ದು ಕೂಡ ಇದಕ್ಕೊಂದು ಉದಾಹರಣೆ. ಇಲ್ಲಿ ಪ್ರಾಣ ಹೋದದ್ದು ಮಾತ್ರ ಅಲ್ಲ, ಬದುಕುಳಿದವರದ್ದು ಕೂಡ ಅದೇ ಘೋರ ದುರಂತ. ಎಷ್ಟೋ ಮಂದಿ ಅಂಗವಿಕಲರಾಗಿ ಜೀವನ ಪರ್ಯಂತ ನರಳುತ್ತಿರುವುದನ್ನು ಕೂಡ ನಾವು ಕಾಣ್ತಾ ಇದ್ದೇವೆ. ಇದೊಂದು ಸಮಸ್ಯೆ ಆದರೆ ಇದಕ್ಕಿಂತಲೂ ಇನ್ನೂ ಹಲವಾರು ಸಮಸ್ಯೆಗಳು ಆ ಪರಿಸರದಲ್ಲಿದೆ. ರಸ್ತೆಯನ್ನ ಈ ಕಡೆಯಿಂದ ಆ ಕಡೆಗೆ ದಾಟಬೇಕಾದರೆ ನಮ್ಮ ಮಕ್ಕಳು ಪರದಾಡುವಂತಹ ಸ್ಥಿತಿ ನೋಡ್ಲಿಕ್ಕಾಗೋದಿಲ್ಲ. ಯಾಕಂದ್ರೆ ಆ ಕಡೆಯಲ್ಲಿ ಕೂಡ ಶಾಲೆ ಇದೆ, ಈ ಕಡೆಯಲ್ಲಿ ಕೂಡ ಶಾಲೆ ಇದೆ. ಮತ್ತೆ ಇಲ್ಲಿಂದ Mangalore ಇಗೆ ಹೋಗುವಂತಹ ವಿದ್ಯಾರ್ಥಿಗಳು ಕೆಲವರಿದ್ದಾರೆ. ಅವರು Mangalore ಇಗೆ ಹೋಗಬೇಕಾದ್ರೆ ರಸ್ತೆಯನ್ನು ದಾಟಬೇಕಾಗತ್ತೆ. ಈ ಎಲ್ಲ ಸಂದರ್ಭಗಳಲ್ಲಿ ಕೂಡ ವಿದ್ಯಾರ್ಥಿಗಳು ತುಂಬಾ ಕಷ್ಟಪಡ್ತಾ ಇದ್ದಾರೆ. ಎಲ್ಲವೂ ಕೂಡ ವಾಹನ ತಿರುಗುವುದು, ಜನರು ಆಚೆಯಿಂದ ಈಚೆಗೆ ಹೋಗುದು, ಎಲ್ಲರೂ ಕೂಡ ಒಂದೇ ಕಡೆ ಆದ ಕಾರಣ ಎಲ್ಲದಕ್ಕೂ ಕೂಡ ಒತ್ತ ಅದೇ ಒಂದು ಜಾಗ ಆದ ಕಾರಣ ಆ ಜಾಗದ ಅದನ್ನು ಸ್ವಲ್ಪ ಬದಲಿಸಬೇಕೆನ್ನುವುದಕ್ಕಾಗಿ ನಾವು ಈ ನಾಗರಿಕರು ಈ ಮೂಲಕ ತಮ್ಮ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೀವಿ. ಆ ಮೂಲಕ ಸೂಕ್ತ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಹಾಗೂ ಯಾರೋ ಇದಕ್ಕೆಲ್ಲ ಸಂಬಂಧಪಟ್ಟವರೆಲ್ಲರಿಗೂ ಕೂಡ ಈ ಮೂಲಕ ನಾವು ತಿಳಿಸ್ತಾ ಇದ್ದೇವೆ. ನಮ್ಮ ಬೇಡಿಕೆಗಳು ಅಂದ್ರೆ ನಾವೀಗ ಎಲ್ಲವೂ ಕೂಡ ಒಂದೇ ಕಡೆಯಿಂದ ಪಾಸ್ ಆಗ್ತಾ ಇದ್ದಾರೆ. ವಾಹನಗಳು ಆಚೆ ಕಡೆ ಈಚೆ ಕಡೆ ಬರೋದು, ಈಚೆ ಕಡೆಯಿಂದ ಆಚೆ ಕಡೆ ಹೋಗೋದು, ವೃದ್ಧರು, ಅಂಗವಿಕಲರು, ಹುಷಾರಿಲ್ಲದವರು, ಮಹಿಳೆಯರು ಎಲ್ಲರೂ ಕೂಡ, ಮಕ್ಕಳು ಎಲ್ಲರೂ ಕೂಡ ಒಂದೇ ಕಡೆಯಲ್ಲಿ ಈಚೆ ಕಡೆಯಿಂದ ಆಚೆ ಕಡೆ ಹೋಗುವಂತಹದ್ದು. ಅದನ್ನು ತಪ್ಪಿಸೋದಕ್ಕಾಗಿ ನಾವು ಯೂ ಟರ್ನ್, ಈಗಿನ ಯೂ ಟರ್ನ್ ಅನ್ನ ಬದಲಿಗೆ ಬದಲಿ ಯೂ ಟರ್ನ್ ಮಾಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೇವೆ. ಆಚೆ ಕಡೆಯಿಂದ ಮಂಗಳೂರಿಗೆ ಹೋಗುವ ಕಡೆಯಿಂದ ಅಲ್ಲಿ ತರಕಾರಿ ಮಾರ್ಕೆಟ್, ಗ್ಲೋಬಲ್ ಮಾರ್ಕೆಟ್ ಆಚೆ ಕಡೆಯಿಂದ ಈಚೆ ಕಡೆ ಬರುವ ಹಾಗೆ, ಹಾಗೆ ಮಂಗಳೂರಿಂದ ತೊಕ್ಕೋಟ್ ಕಡೆಗೆ ಹೋಗುವ ಮಾರ್ಗವಾಗಿ ಈಗ ಸೂಪರ್ ಬಜಾರ್ ಕಡೆ ಅಥವಾ ಪೆಟ್ರೋಲ್ ಪಂಪ್ ಆ ಕಡೆಯಿಂದ ತಿರುಗುವ ಹಾಗೆ ಆ ಥರ ಮಾಡಿದರೆ ಈ ಅಪಘಾತಗಳನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಬಹುದು. ಅದೇ ರೀತಿಯಲ್ಲಿ ನಾವು ಸ್ಕೈ ವಾಕ್ ಮತ್ತು ಸರ್ವಿಸ್ ರೋಡ್ ಮತ್ತು ಅಂಡರ್ ಪಾಸ್ಗಳನ್ನು ಮಾಡಿ ಈ ಸಮಸ್ಯೆಯನ್ನ ಸ್ವಲ್ಪ ಪರಿಹರಿಸಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಈ ಮೂಲಕ ನಾನು ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂದ್ರೆ, ಇದು ನಮ್ಮ ತೀರಾ ಅಗತ್ಯದ ವಿಷಯ. ಒಂದು ವೇಳೆ ಇದಕ್ಕೆ ಸಂಬಂಧಪಟ್ಟವರು ಸೂಕ್ತ ಕ್ರಮ ಕೈಗೊಳ್ಳದರೆ ನಾವು ಬೀದಿಗಿಳಿಬೇಕಾಗತ್ತೆ ಎನ್ನುವುದನ್ನು ಕೂಡ ನಾವು ಈ ಮೂಲಕ ತಮಗೆ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ತಿಳಿಸಿದಂತೆ ಕಲ್ಲಾಪು ಈ ಹಿಂದೆ ಒಂದು ತುಂಬ ಜನಸಂಖ್ಯೆ ಕಡಿಮೆ ಇದ್ದ ಒಂದು ಪ್ರದೇಶ ಆಗಿತ್ತು. ಆದರೆ ಇತ್ತೀಚೆಗೆ ಇಲ್ಲಿ ನಿರ್ಮಾಣಗೊಂಡ ಫ್ಲೈಓವರ್ನಿಂದಾಗಿ ಇಲ್ಲಿಯ ತೊಕ್ಕೋಟ್ನ ಸಿಟಿ ಕಲ್ಲಾಪನ್ನು ಮುಟ್ಟಿದೆ. ಈಗ ಕಲ್ಲಾಪು ಅಂದರೆ ಒಂದು ತುಂಬ ಬ್ಯುಸಿ ಆಗಿರುವಂತಹ ಒಂದು ವಾಣಿಜ್ಯ ಪ್ರದೇಶ ಕೂಡ ಆಗಿದೆ. ಅದಲ್ಲದೆ ಕಲ್ಲಾಪಿನಲ್ಲಿ ಈ ಹಿಂದೆ ಬೆರಳಿಕೆಯಷ್ಟು ಮನೆಗಳಿದ್ದರೂ ಇದೀಗ ಅಲ್ಲಿ ಗ್ಲೋಬಲ್ ಮಾರ್ಕೆಟ್ ಅಂತ ಸುಸಜ್ಜಿತ ಮಾರ್ಕೆಟ್ ಕೂಡ ಬಂದಿದೆ. ಅದೇ ರೀತಿ ಹಲವಾರು ಬಹುಮಹಡಿಯ ಕಟ್ಟಡಗಳು ಬಂದಿವೆ, ಫ್ಲ್ಯಾಟ್ಗಳು ಬಂದಿವೆ, ಇನ್ನೂ ಹಲವಾರು ಫ್ಲ್ಯಾಟ್ಗಳಲ್ಲಿ ಬರಲಿಕ್ಕಿದೆ. ಅಂತಹ ಒಂದು ಪ್ರದೇಶ ಇನ್ನು ಶೀಘ್ರದಲ್ಲೇ ಒಂದು ನಗರ ಪ್ರದೇಶವಾಗಿ ಬೆಳೆಯುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಆದರೆ ಈಗಾಗಲೇ ಹೇಳಿದಂತೆ ಅಲ್ಲಿಯ ರಸ್ತೆಯ ವ್ಯವಸ್ಥೆ, ರಸ್ತೆಯನ್ನು ದಾಟುವಲ್ಲಿರುವಂತಹ ತೊಡಕುಗಳು ನಮ್ಮೆಲ್ಲರನ್ನು ತುಂಬಾ ಕಾಡುತ್ತಾ ಇದೆ. ಈಗಾಗಲೇ ಹೇಳಿದಂತೆ ಈಗಲೇ ಬೇಕಾದಷ್ಟು ಅಪಘಾತಗಳು ಅಲ್ಲಿ ಸಂಭವಿಸಿದೆ. ಅಪಘಾತಗಳು ಸಂಭವಿಸ್ತವೆ, ಹಲವಾರು ತಮ್ಮ ಜೀವಗಳನ್ನು ಕಳ್ಕೊಳ್ತಾರೆ, ಹಲವಾರು ಅಂಗವಿಕಲತೆಯನ್ನು ಪಡೆದುಕೊಳ್ಳುತ್ತಾ ಇದ್ದಾರೆ. ಆದರೂ ಇಲ್ಲಿಯ ಜಿಲ್ಲಾಡಳಿತವಾಗಲಿ ಅಥವಾ ನಮ್ಮ ಹೆದ್ದಾರಿ ಪ್ರಾಧಿಕಾರವಾಗಲಿ ಈ ಬಗ್ಗೆ ಯಾವುದೇ ಒಂದು ಪರಿಹಾರವನ್ನು, ಒಂದು ಶಾಶ್ವತವಾದ ಒಂದು ಪರಿಹಾರವನ್ನು ಕಂಡುಹಿಡಿಯುವಲ್ಲಿ ಸೋತು ಹೋಗಿದೆ. ಕಲ್ಲಾಪು ನಾಗರಿಕ ಒಕ್ಕೂಟ ಇದನ್ನು ಮನಗಂಡು ಇನ್ನಾದರೂ ಈ ಬಗ್ಗೆ ಹೆಚ್ಚಿನ ಮುತುವರ್ಜಿ ವಹಿಸಿ ನಮ್ಮ ಜಿಲ್ಲಾಡಳಿತ ಹಾಗೂ ಹೆದ್ದಾರಿ ಪ್ರಾಧಿಕಾರವು ಈ ಬಗ್ಗೆ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಬೇಕು. ಅದೇ ರೀತಿ ಇಲ್ಲಿ ಸೂಕ್ತವಾದ ಕೈಕ್ರಮ ಅಂದರೆ ಎರಡು ಶಾಲೆಗಳಿವೆ ಅಲ್ಲಿ ಹತ್ತಿರದಲ್ಲಿ. ಸೈಯದ್ ಮದನಿ ಪ್ರಾಥಮಿಕ ಶಾಲೆ ಇದೆ, ಅದರ ಮುಂದುಗಡೆ ಪೀಸ್ ಸ್ಕೂಲ್ ಇದೆ. ಅದೇ ರೀತಿ ಪಟ್ಲದಲ್ಲಿ ಉರ್ದು ಶಾಲೆಯೊಂದಿದೆ, ಹಾಗೂ ಕಲ್ಲಾಪಿನ ಜುಮಾ ಮಸ್ಜಿದ್ ಇದೆ. ಅದೇ ರೀತಿ ಪಟ್ಲದಲ್ಲಿ ಕೂಡ 2-3 ಮಸ್ಜಿದ್ಗಳಿವೆ. ಅದಲ್ಲದೆ ಹಲವು ನಾಗರಿಕರು, ಕಾರ್ಮಿಕರು ಪ್ರತಿಯೊಬ್ಬರು ಕೂಡ ಆ ರಸ್ತೆಯನ್ನು ದಾಟುವಂತಹ ಒಂದು ಪರಿಸ್ಥಿತಿ ಅದು ಶೋಚನೀಯವಾಗಿದೆ. ಹೆಚ್ಚಿನವರು ತಮ್ಮ ದೈನಂದಿನ ಕಾರ್ಯಗಳಿಗಾಗಿ ಮಂಗಳೂರನ್ನೇ ಅವಲಂಬಿಸಿರುತ್ತಾರೆ. ಮಂಗಳೂರನ್ನು ಅವಲಂಬಿಸಿರುವವರು ಆ ಕಡೆ ಹೋಗಬೇಕಾದರೆ ಕಲ್ಲಾಪು ಪಟ್ಲ ಸೈಡಿಂದ ಬಂದವರು ತುಂಬಾ ಹೊತ್ತು ಕಾಯಬೇಕಾಗಿರ್ತದೆ. ಅಲ್ಲಿ ಯಾವುದೇ ಒಂದು ವ್ಯವಸ್ಥೆ ಇಲ್ಲ, ಸಿಗ್ನಲ್ನ ವ್ಯವಸ್ಥೆ ಇಲ್ಲ. ಪೊಲೀಸರು ಕೆಲವೊಮ್ಮೆ ಇರುತ್ತಾರೆ, ಆದರೂ ಅವರು ನಿರಂತರವಾಗಿ ಅಲ್ಲಿ ಟ್ರಾಫಿಕ್ನ ಬಗ್ಗೆ ಕಾಳಜಿ ವಹಿಸ್ತಾ ಇಲ್ಲ. ಅವರು ಅವರದೇ ಲೋಕದಲ್ಲಿ ಕೆಲವೊಮ್ಮೆ ಇರುತ್ತಾರೆ. ಹೆಚ್ಚಿನ ಸಂದರ್ಭದಲ್ಲಿ ಅವರು ಯಾರೆಲ್ಲ ಹೆಲ್ಮೆಟ್ ಇಲ್ಲದೆ ಹೋಗ್ತಾರೆ ಎಂಬುದನ್ನು ಮಾತ್ರ ತಮ್ಮ ಗಮನಕ್ಕೆ ತೆಗೆದುಕೊಳ್ತಾರೆ ಹೊರತು ಯಾರು ದಾಟುವವರಿಗೆ ಸಹಾಯ ಮಾಡುವಲ್ಲಿ ಅವರು ವಿಫಲರಾಗಿದ್ದಾರೆ. ಹೀಗಿರುವಾಗ ಕಲ್ಲಾಪು ಪ್ರದೇಶದಲ್ಲಿ ಸೂಕ್ತವಾದ ಒಂದು ಪರಿಹಾರವನ್ನು ಕಂಡುಕೊಳ್ಳಲಿಕ್ಕೆ ಬೇಕಾಗಿ ನಾವು ಜಿಲ್ಲಾಡಳಿತವನ್ನು ಆಗ್ರಹಿಸ್ತೇವೆ. ಅದೇ ರೀತಿ ಹೆದ್ದಾರಿ ಪ್ರಾಧಿಕಾರ ಕೂಡ ಇಲ್ಲಿ ಹೆಚ್ಚಿನ ಮುತುವರ್ಜಿಯನ್ನು ವಹಿಸಿ ಅಲ್ಲಿಯ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವನ್ನು ಕಂಡು ಹುಡುಕಿಕೊಳ್ಳಬೇಕು. ಅದೇ ರೀತಿ ಮುಂದಿನ ದಿನಗಳಲ್ಲಿ ಈ ಬಗ್ಗೆ ಪ್ರಾಧಿಕಾರ ಅಥವಾ ಜಿಲ್ಲಾಡಳಿತ ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ಕಲ್ಲಾಪಿನ ಎಲ್ಲ ನಾಗರಿಕರನ್ನು ಒಟ್ಟು ಸೇರಿಸಿ ನಾವು ಉಗ್ರ ಪ್ರತಿಭಟನೆಯನ್ನು ಅಲ್ಲಿ ರಸ್ತೆ ತಡೆಯ ಮೂಲಕ ಉಗ್ರ ಪ್ರತಿಭಟನೆಯನ್ನು ಮಾಡುವಂತಹ ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ನೀಡಲು ಬಯಸ್ತೇವೆ. ನಾವು ಜಿಲ್ಲಾಡಳಿತವನ್ನು ಮತ್ತೊಮ್ಮೆ ವಿನಂತಿಸ್ತೇವೆ. ಅದೇ ರೀತಿ ಹೆದ್ದಾರಿ ಪ್ರಾಧಿಕಾರ, ನಮ್ಮ ಇಲ್ಲಿಯ ಲೋಕಸಭಾ ಸದಸ್ಯರು, ವಿಧಾನಸಭಾ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು ಹಾಗೂ ಎಲ್ಲ ಆಡಳಿತ ವರ್ಗಕ್ಕೆ ಇದರ ಬಗ್ಗೆ ನಾವು ನಮ್ಮ ಮನವಿಯನ್ನು ಕೂಡ ಸಲ್ಲಿಸಲಿದ್ದೇವೆ. ಆದರೆ ಹಾಗೂ ಮುಂದಿನ ದಿನಗಳಲ್ಲಿ ಇದಕ್ಕೆ ಪರಿಹಾರವನ್ನು ಕೂಡ ನಾವು ನಿರೀಕ್ಷಿಸ್ತಾ ಇದ್ದೇವೆ. ಪರಿಹಾರ ಸಿಗದಿದ್ದಲ್ಲಿ ಪ್ರತಿಭಟನೆಯ ಎಚ್ಚರಿಕೆಯನ್ನು ಕೂಡ ನೀಡುವಂತಹ ಒಂದು ಉದ್ದೇಶದೊಂದಿಗೆ ಈ ಪತ್ರಿಕಾಗೋಷ್ಠಿಯಲ್ಲಿ ನಾವು ಭಾಗವಹಿಸಿದ್ದೇವೆ.
ಆ Thokkottu ಕಡೆಯಿಂದ ಮಾರ್ಕೆಟ್ ಕಡೆಗೆ ಬರುವಂತ ವಾಹನ ಈಚೆ ಕಡೆ Mangalore ಕಡೆಯಿಂದ ಬರುವ ವಾಹನಕ್ಕೆ ಹೊಡೆದು ಅದು ಅಪಘಾತ ಸಂಭವಿಸಿತು.
ಹಲೋ.
ಹಲೋ, ಈಗ ಈಚೆ ಮಾರ್ಕೆಟ್ಗೆ ಬರುವಂತ ಸ್ಕೂಟ್ರಲ್ಲಿ ಸ್ಕೂಟರ್ ಬರ್ತಾ ಇದೆ, ಅಲ್ಲಿಂದ ಕ್ರಾಸ್ ಮಾಡುವಾಗ ಇವರು ಕ್ರಾಸ್ ಮಾಡುವಾಗ ಈಚೆ ಕಡೆಯಿಂದ ವೇಗವಾಗಿ ಇಬ್ರು ಇನ್ನೊಂದು ಬೈಕಲ್ಲಿ ಇಬ್ರು ಬರ್ತಾ ಇದ್ರು. ಇವರು ನೋಡ್ಲಿಲ್ಲ, ಅವರು ನೋಡ್ಲಿಲ್ಲ. ವಾಹನ ಸ್ಕೂಟರ್ ಆ ಸ್ಕೂಟರ್ ಹೊಡೀತು, ಸ್ಪಾಟಲ್ಲಿ ಡೆತ್ ಆಗಿದೆ ಎರಡು. ಒಂದು ಅಲ್ಲಿಯೇ ಡೆತ್ ಆಯಿತು, ಮತ್ತೊಂದು ಹಾಸ್ಪಿಟಲ್ ಡೆತ್ ಆಯಿತು. ಹಾಗಾಗಿ ಆ ಥರ ಡೆತ್ ಆದದ್ದು.
ಅದೇ ರೀತಿಯಲ್ಲಿ ದಿನಂಪ್ರತಿಯಲ್ಲಿ ಒಂದು ಆಕ್ಸಿಡೆಂಟ್ ಏನಿದೆ ಅದು ಆಗ್ತಾನೆ ಇರ್ತದೆ. ನೀವು ನೋಡಿರ್ಬೋದು, ಸಣ್ಣ ಪುಟ್ಟ ಆಕ್ಸಿಡೆಂಟ್, ಕಾಲು ಗಾಯ ಆಗುವುದು, ಅದೇ ರೀತಿ ದಿನಂಪ್ರತಿ ಇಲ್ಲಿ ಆಕ್ಸಿಡೆಂಟ್ ಸಾಮಾನ್ಯವಾಗಿದೆ. ಈ ನಿಟ್ಟಿನಲ್ಲಿ ಆಗಿದ್ದರೆ ನಾವು ಮೈನ್ ಆಗಿ ಇಲ್ಲಿ ಪತ್ರಿಕಾಗೋಷ್ಠಿ ಕರೆದು ಜಿಲ್ಲಾಡಳಿತಕ್ಕೆ ಒಂದು ಒತ್ತಡ ಹೇರುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ.
ಒಂದು ಪಾಯಿಂಟ್, ನನ್ನ ಹೆಸರು ನಫೀಸ್ ಅಂತ. ಓಕೆ, ಇನ್ನೊಂದು ಪಾಯಿಂಟ್ ಏನಂದರೆ, National Highway Authority of India ಒಂದು ಜಾಗೆಯಲ್ಲಿ ಅಂಡರ್ ಪಾಸ್ ಅಥವಾ service road, specially under pass ಮಾಡಬೇಕಾದ್ರೆ ಅದಕ್ಕೆ ಕ್ರೈಟೇರಿಯಾ ಎಂಥದ್ದು? ಅವರ ಸ್ಪೆಸಿಫಿಕೇಶನ್ ಪ್ರಕಾರ, ನ್ಯಾಷನಲ್ ಹೈವೇ ಅಥಾರಿಟಿಯ ಸ್ಪೆಸಿಫಿಕೇಶನ್ ಪ್ರಕಾರ ಅದಕ್ಕೆ ಒಂದು ಅಂಡರ್ ಪಾಸ್ ಮಾಡಬೇಕಾದ್ರೆ ಕ್ರೈಟೇರಿಯಾ ಏನಂದರೆ ಅಲ್ಲಿ ಇರುವ ವೆಹಿಕ್ಯುಲರ್ ಕೌಂಟ್ಸ್ ಮತ್ತು ಪೆಡೆಸ್ಟ್ರಿಯನ್ ಕೌಂಟ್ಸ್. ಓಕೆ, ಎಷ್ಟು ವೆಹಿಕಲ್ ಅಲ್ಲಿಂದ ಕ್ರಾಸ್ ಆಗ್ತದೆ ಮತ್ತು ಎಷ್ಟು ಜನರು ಅಲ್ಲಿ ಕ್ರಾಸ್ ಆಗ್ತದೆ, ಅದರ ಲೆಕ್ಕ ಮಾಡಿ ಅವರು ಅಲ್ಲಿ ಅಂಡರ್ ಪಾಸ್ ಮಾಡುದು ನ್ಯಾಷನಲ್ ಹೈವೇ ಅಥಾರಿಟಿ ಅವರು. ಓಕೆ ಓಕೆ, ಇಲ್ಲಿ ನಮಗೆ ಬೇರೆಯವರು ಬೇರೆ ಕಡೆ ಮಾಡಿದರೆ ನಮಗೇನು ಅಭ್ಯಂತರ ಇಲ್ಲ. ಉಚ್ಚಿಲದಲ್ಲಿ ಇಲ್ಲಿ ಒಂದು ಅಂಡರ್ ಪಾಸ್ ಇದೆ, ನೀವು ನೋಡಿರ್ಬೇಕು. ಓಕೆ, ಉಚ್ಚಿಲದಲ್ಲಿ. ಓಕೆ, ಆ ಅಂಡರ್ ಪಾಸ್ ಇದು ಅಲ್ಲಿಯ ಪೆಡೆಸ್ಟ್ರಿಯನ್ ಕೌಂಟ್ ಮತ್ತು vehicular count, number of pedestrians crossing and number of vehicles crossing, ನಮ್ಮ ಕಲ್ಲಾಪಿನ ಪೆಡೆಸ್ಟ್ರಿಯನ್ ಕೌಂಟ್ ಮತ್ತು ವೆಹಿಕ್ಯುಲರ್ ಕೌಂಟಿಗೆ ನೀವು ಕಂಪೇರ್ ಮಾಡಿ, it is 1:1000. Okay, more than 1:1000, maybe 1:2000 also. Okay, ಅದಕ್ಕೆ ಆದರೆ ರಾಷ್ಟ್ರೀಯ ಹೆದ್ದಾರಿ ಅವರು ಯಾವ ಲೆಕ್ಕದಲ್ಲಿ ಅಲ್ಲಿ ಮಾಡಿದ್ರು ಇಲ್ಲಿ ಮಾಡಲಿಲ್ಲ? Okay, that is the point we are telling that we need here a underpass, okay, and service road.
ಕಳೆದ 2 ತಿಂಗಳಿಂದ ನಾವು ಇದರ ಬಗ್ಗೆ ಮೌಖಿಕವಾಗಿ ಇದಕ್ಕೆ ಸಂಬಂಧಪಟ್ಟವರೊಂದಿಗೆ ನಾವು ಸಂಪರ್ಕದಲ್ಲಿದ್ದೇವೆ. ಆದರೆ ಯಾವುದೇ ಪರಿಹಾರ ಸಿಗಲಿಲ್ಲ. ನಾವು ಕಳೆದ ಕೆಲವು ದಿನಗಳ ಮುಂಚೆ ACP ಅವರನ್ನು ಭೇಟಿಯಾದಾಗ ಅಲ್ಲಿಯ ಪರಿಸ್ಥಿತಿಯ ಬಗ್ಗೆ ಮನವರಿಕೆ ಮಾಡಿದಾಗ ಈಗಾಗಲೇ ಒಂದು ಪೊಲೀಸಲ್ಲಿ ಇದ್ದಾರೆ, ಇನ್ನೊಬ್ಬರನ್ನು ಹಾಕ್ತೇನೆ ಅಂತ ಹೇಳಿ ಕಳೆದ ಕೆಲವು ದಿನಗಳಿಂದ ನಾವು ಪೊಲೀಸರನ್ನು ಅಲ್ಲಿ ಕಂಡಿದ್ದೇವೆ, ಇಬ್ಬರನ್ನು. ಆದರೆ ಈಗ ಮತ್ತೆ ಅದೇ ಒಬ್ಬರಿಂದಲೇ ಅಲ್ಲಿ ಒಬ್ಬರು ಪೊಲೀಸ್ ಮಾತ್ರ ಇರ್ತಾರೆ, ಅವರು ನಿರಂತರವಾಗಿ ಇರುವುದಿಲ್ಲ ಅಲ್ಲಿ. ಮತ್ತು ಅದು ಒಂದು ಶಾಶ್ವತವಾದ ಪರಿಹಾರ ಅಂತ ಕಾಣ್ತಾನೂ ಇಲ್ಲ. ಯಾಕೆಂದ್ರೆ ಒಂದೇ ಅಲ್ಲಿ ಕ್ರಾಸಿಂಗ್ ಇದೆ, ಆ ಕ್ರಾಸಿಂಗ್ ನಲ್ಲಿ ಎಲ್ಲ ವೆಹಿಕಲ್ಗಳು ಅಲ್ಲಿಯೇ ಕ್ರಾಸ್ ಆಗಬೇಕು. ಅದೇ ರೀತಿ ಜನರು ಕೂಡ ಅಲ್ಲಿಯೇ ಕ್ರಾಸ್ ಆಗಬೇಕು. ಯಾವುದೇ ಒಂದು ಸಿಗ್ನಲ್ ಕೂಡ ಇಲ್ಲ. ಅಟ್ಲೀಸ್ಟ್ ಅದರಲ್ಲದೆ ಅಲ್ಲಿಯ ಬಸ್ ಸ್ಟಾಪ್ ಕೂಡ ಅದೇ ಕ್ರಾಸಿಂಗ್ ನಲ್ಲಿ ಬಸ್ ನಿಲ್ತದೆ, ಎರಡು ಬದಿಯಲ್ಲಿ ಕೂಡ ಅದೇ ಸ್ಥಳದಲ್ಲಿ ಬಸ್ ನಿಲ್ತದೆ. ಕೆಲವೊಮ್ಮೆ ಬಸ್ ನಿಲ್ಲುವಾಗ ಈಚೆಯಿಂದ ಹೋಗುವ ವೆಹಿಕಲ್ಗೆ ಅಲ್ಲಿ ಕಟ್ ಮಾಡಿ ಹೋಗ್ಲಿಕ್ಕೆ ಆಗೋದಿಲ್ಲ, ವೆಹಿಕಲ್ ಪುನಃ ನಿಲ್ಬೇಕಾಗ್ತದೆ, ಅಲ್ಲಿ ಹೈವೇ ಕಂಪ್ಲೀಟ್ ಬ್ಲಾಕ್ ಆಗ್ತದೆ. ಈಗ ಮುಂಚಿತವಾಗಿ ಕೆಲವು ಬ್ಯಾರಿಕೇಡ್ ಅನ್ನು ಕೂಡ ಹಾಕಿದ್ದರಲ್ಲಿ ಆ ಬ್ಯಾರಿಕೇಡ್ನಿಂದ ಕೂಡ ಯಾವುದೇ ಪರಿಹಾರ ಸಿಗಲಿಲ್ಲ. ಬ್ಯಾರಿಕೇಡ್ನಿಂದ ಹೆಚ್ಚಿನ ಟ್ರಾಫಿಕ್ ಅಲ್ಲಿ ಬ್ಲಾಕ್ ಆಗ್ತದೆ ಹೊರತು ಅಂತಹ ಒಂದು ಪರಿಹಾರ ಸಿಗಲಿಲ್ಲ. ಸಿಗ್ನಲ್ ಮತ್ತು ಈಗಾಗಲೇ ಹೇಳಿದಂತೆ ಅಲ್ಲಿಯ ಕ್ರಾಸಿಂಗ್ ಅನ್ನು ಸಿಂಗಲ್ ಕ್ರಾಸಿಂಗ್ ಅನ್ನು ಬಂದ್ ಮಾಡಿ, ಈಗ ಇರುವಂಥ ಸಿಂಗಲ್ ಕ್ರಾಸಿಂಗ್ ಅನ್ನು ಬಂದ್ ಮಾಡಿ ಅದರ ಸ್ವಲ್ಪ ಮುಂದುಗಡೆ ಎರಡು ಕಡೆ ಕೂಡ ಎರಡು ಕ್ರಾಸಿಂಗ್ ಅನ್ನು ಕೊಟ್ಟರೆ ಒಂದು ಅದು ಪೆಡೆಸ್ಟ್ರಿಯನ್ ಮೊದಲನೇ ಸ್ಥಳದಲ್ಲಿ ಇಟ್ಟು ಎರಡು ಕ್ರಾಸಿಂಗ್ ಅನ್ನು ಕೊಟ್ಟರೆ ಸಣ್ಣ ಮಟ್ಟಿನ ಪರಿಹಾರ ಸಿಗಬಹುದು. ಅದೇ ರೀತಿ ಅಲ್ಲಿ ಮುಖ್ಯವಾಗಿ ಸರ್ವಿಸ್ ರೋಡ್ನ ತುಂಬಾ ಅಗತ್ಯ ಇದೆ. ಪ್ರಾಧಿಕಾರವು ನಾವು ತಿಳಿದಷ್ಟು ಮಟ್ಟಿಗೆ ಏನಂದರೆ ಈಗಾಗಲೇ ಅಲ್ಲಿಯ ಸ್ಥಳವನ್ನು ಸರ್ವಿಸ್ ರೋಡ್ಗಾಗಿ ಅಕ್ವೈರ್ ಮಾಡಿದೆ ಎಂಬುದನ್ನು ನಾವು ಕೇಳಿದ್ದೇವೆ. ಆದರೆ ಸರ್ವಿಸ್ ರೋಡ್ ಕೂಡ ಆದರೆ ಅಲ್ಲಿ ಖಂಡಿತವಾಗಿಯೂ ಹೆಚ್ಚಿನ ಪರಿಹಾರ ಸಿಗಬಹುದು. ಅವೈಜ್ಞಾನಿಕವಾಗಿ ಮಾಡಿದಂತಹ ಒಂದು ರಸ್ತೆ ಅದು. ಅದಲ್ಲದೆ ತೊಕ್ಕೊಟ್ಟಿನಲ್ಲಿರುವಂತಹ ಒಂದು ಫ್ಲೈಓವರ್ ಕೂಡ ಅದು ಅವೈಜ್ಞಾನಿಕವಾಗಿ ಮಾಡಿದಂತಹ ರಸ್ತೆ. ಖಂಡಿತವಾಗಿಯೂ ಅಲ್ಲಿ ಅಂಡರ್ ಪಾಸ್ ಕೊಟ್ಟಿದ್ರೆ ಈ ಪ್ರಾಬ್ಲಮ್ ಖಂಡಿತವಾಗಿ ಸಾಲ್ವ್ ಆಗ್ತಾ ಇತ್ತು. ಸ್ಕೈ ವಾಕ್ ಕೂಡ ಅಲ್ಲಿ ಒಂದು ಸಜೆಸ್ಟಬಲ್ ಒಂದು ಪರಿಹಾರ ಅಲ್ಲ. ಯಾಕೆಂದ್ರೆ ಈಗಾಗಲೇ ನಾವು ಹಲವು ಕಡೆ ಸ್ಕೈ ವಾಕ್ ಅನ್ನು ನೋಡಿದ್ದೇವೆ, ಯಾರು ಅದನ್ನು ಉಪಯೋಗಿಸುವಂತೆ ಇಲ್ಲ, ಯಾರು ಸ್ಕೈ ವಾಕ್ ಅನ್ನು ಉಪಯೋಗಿಸ್ತಾ ಇಲ್ಲ. ಸ್ಕೈ ವಾಕ್ ಇದಕ್ಕೆ ಒಂದು ಪರಿಹಾರ ಖಂಡಿತವಾಗಿಯೂ ಅಲ್ಲ. ಹಾಗಿರುವಾಗ ಇದಕ್ಕೆ ಸೂಕ್ತ ಪರಿಹಾರ ನಮ್ಮ ಜಿಲ್ಲಾಡಳಿತ ಹಾಗೂ ಪ್ರಾಧಿಕಾರ ಹಾಗೂ ನಮ್ಮ ಜನಪ್ರತಿನಿಧಿಗಳು ಎಲ್ಲರೂ ಈ ಬಗ್ಗೆ ಹೆಚ್ಚಿನ ಮುತುವರ್ಜಿಯನ್ನು ವಹಿಸಿ ಆದಷ್ಟು ಶೀಘ್ರದಲ್ಲಿ, ಯಾಕೆಂದ್ರೆ ಕಲ್ಲಾಪು ಇನ್ನು ಕೆಲವೇ ಕೆಲವು ವರ್ಷಗಳಲ್ಲಿ ನಗರ ಪ್ರದೇಶವಾಗಿ ಬೆಳೆಯುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಈಗ ತೊಕ್ಕೊಟ್ಟಿನಲ್ಲಿ ವ್ಯಾಪಾರಗಳು ಸಂಪೂರ್ಣವಾಗಿ ಸ್ಥಗಿತಗೊಂಡು ಹೆಚ್ಚಿನ ವ್ಯಾಪಾರಗಳು ಕಲ್ಲಾಪು ಪ್ರದೇಶಕ್ಕೆ ಸ್ಥಳಾಂತರಗೊಂಡಿದೆ. ಹಾಗಿರುವಾಗ ಇಲ್ಲಿ ಟ್ರಾಫಿಕ್ನ ಬಗ್ಗೆ ಹೆಚ್ಚಿನ ಮುತುವರ್ಜಿ ವಹಿಸಬೇಕಂತ ನಾವು ಪ್ರಾಧಿಕಾರವನ್ನು ಹಾಗೂ ನಮ್ಮ ಜಿಲ್ಲಾಡಳಿತವನ್ನು ಈ ಸಂದರ್ಭದಲ್ಲಿ ವಿನಂತಿಸ್ಕೊತಾ ಇದ್ದೇವೆ.
ಯೂ ಟರ್ನ್ ಬೇಡ ಹೇಳ್ತಾರೆ ಅಲ್ಲಿ.
ಅಲ್ಲಿ ಯೂ ಟರ್ನ್ ಆಗುವಾಗ ಅಲ್ಲಿ ಪೆಡೆಸ್ಟ್ರಿಷನ್, ಪಾದಚಾರಿಗಳು ಕೂಡ ಅಲ್ಲೇ ದಾಟುವುದು, ವೆಹಿಕಲ್ ಕೂಡ ಅಲ್ಲೇ ಕ್ರಾಸ್ ಆಗುವುದು. ಹಾಗಿರುವಾಗ ತುಂಬಾ ಅಲ್ಲಿ ಒಂದು ತರದ ಗೊಂದಲವೇ ಆಗ್ತದೆ. ಒಂದು ವೇಳೆ ಅಲ್ಲಿ ಪೊಲೀಸ್ ನಿಂತಿದ್ದರು ಎರಡೂ ಕಡೆಯನ್ನು ಕಂಟ್ರೋಲ್ ಮಾಡಲಿಕ್ಕೆ ಅವರಿಗೆ ಸಾಧ್ಯವಾಗುವುದಿಲ್ಲ. ಒಬ್ಬ ಪೊಲೀಸ್ ಅಲ್ಲಿ ನಿಂತಿದ್ರು ಕೂಡ ಎರಡೂ ಕಡೆಯ ಜನರನ್ನು ಅಲ್ಲಿ ಕಂಟ್ರೋಲ್ ಮಾಡಲಿಕ್ಕೆ ಆಗುದಿಲ್ಲ. ಯೂ ಟರ್ನ್ ಬೇರೆ ಇದ್ದರೆ ವೆಹಿಕಲ್ ನಲ್ಲಿ ಹೋಗುವವರು ಅದನ್ನು ಕವರ್ ಮಾಡಿಕೊಳ್ತಾರೆ. ವೆರಸ್ ಪಾದಚಾರಿ ಎರಡು ಯೂ ಟರ್ನ್ ಬೇಕು ಅಂತ ನಾವು ಹೇಳುವುದು. ಅದನ್ನು ಪಾದಚಾರಿಗಳಿಗೆ ಅದೇ ಸ್ಥಳವನ್ನು ಇಟ್ಟು ಯೂ ಟರ್ನ್ ಅನ್ನು ಒಂದು 100 ಮೀಟರ್ ಅಥವಾ 150 ಮೀಟರ್ ಮುಂದಕ್ಕೆ, ಈ ಕಡೆ ಕೂಡ ಹಿಂದಕ್ಕೆ ಎರಡು ಯೂ ಟರ್ನ್ ಮಾಡಿದರೆ ಅಲ್ಲಿಯ ಈ ಅಪಘಾತದ ಮಟ್ಟ ಕಡಿಮೆ ಆಗಬಹುದು ಅಂತ. ನಾವು 100% ಅದು ಪರಿಹಾರ ಅಂತ ಹೇಳುವುದಲ್ಲ, ಕಡಿಮೆ ಆಗಬಹುದು ಎಂಬ ಒಂದು ನಿರೀಕ್ಷೆ ನಮ್ಮದು, ನಮ್ಮೆಲ್ಲರೂ.
ಒಂದು ಯೂ ಟರ್ನ್ ಎಲ್ಲಿರಬೇಕು?
ಒಂದು ಯೂ ಟರ್ನ್ ಹೆಚ್ಚಾಗಿ ಪೆಟ್ರೋಲ್ ಪಂಪ್ನ ಹತ್ತಿರ, ಅಲ್ಲಿ ಪೆಟ್ರೋಲ್ ಪಂಪ್ನ ಹತ್ತಿರ ಒಂದು ಯೂ ಟರ್ನ್, ಮತ್ತೊಂದು ಯೂ ಟರ್ನ್ ಆಲ್ಮೋಸ್ಟ್ ಗ್ಲೋಬಲ್ ಮಾರ್ಕೆಟ್ನ ಎಂಟ್ರೆನ್ಸ್ನಲ್ಲಿ ಅಲ್ಲಿ ಹಾಕಿದರೆ ಹೆಚ್ಚಿನ ಪರಿಹಾರ ಸಿಗಬಹುದು. ಮೊನ್ನೆ ನಡೆದ ಅಪಘಾತದ ಬಗ್ಗೆ ನೀವು ಕೇಳಿದರೆ ಅದು ಎರಡು ಬೈಕ್ಗಳು ಅಪಘಾತ, ಎರಡು ಬೈಕ್ಗಳ ಮಧ್ಯೆ ನಡೆದಂತಹ ಅಪಘಾತ. ಆ ಅಪಘಾತ ಇದೇ ಕ್ರಾಸಿಂಗ್ ನಲ್ಲಿ ಒಬ್ಬರು ಅವರ ಸೈಡಲ್ಲಿ ಬರ್ತಾ ಇದ್ದರು, ಮತ್ತೊಬ್ಬರು ಮತ್ತೊಂದು ಬೈಕ್ ಹೋದದ್ದು, ಅದು ಮತ್ತೆ ವಿರುದ್ಧ ಸೈಡಲ್ಲಿ ವಿರುದ್ಧ ದಿಕ್ಕಿನಿಂದ ಹೋದದ್ದು, ಆದ ಕಾರಣ ನಡೆದಂತಹ ಅಪಘಾತ. ಅಲ್ಲಿ ಅದೇ ಆ ಕ್ರಾಸಿಂಗ್ ಯೂ ಟರ್ನ್ ಮಾರ್ಕೆಟ್ನ ಹತ್ತಿರ ಇದ್ದರೆ ಅಂತಹ ಅಪಘಾತಕ್ಕೆ ಅಲ್ಲಿ ಅವಕಾಶ ಇಲ್ಲ, ಇರ್ತಿರ್ಲಿಲ್ಲ. ಹಾಗಿರುವಾಗ ಇದು ನಮ್ಮ ಒಂದು ಪರಿಹಾರ ನಮ್ಮ ಮಟ್ಟಲ್ಲಿ ಹಾಗೆ ಆಗಿದ್ದರೆ ಒಳ್ಳೆಯದಂತ. ಆದರೆ ಯಾವುದಿದ್ದರೂ ಕೂಡ ಅದು ಪ್ರಾಧಿಕಾರಕ್ಕೆ ಅದರ ಬಗ್ಗೆ ಟೆಕ್ನಿಕಲ್ ಯಾವುದೆಲ್ಲ ಸಮಸ್ಯೆಗಳಿವೆ ಆ ಸಮಸ್ಯೆಗಳನ್ನು ಪರಿಹರಿಸುವ ಮೂಲಕ ಅಲ್ಲಿಯ ಈ ಪಾದಚಾರಿ, ಮುಖ್ಯವಾಗಿ ಪಾದಚಾರಿಗಳು, ಅದರಲ್ಲಿ ಮಕ್ಕಳು, ವೃದ್ಧರು, ಕಾರ್ಮಿಕರು ಪ್ರತಿಯೊಬ್ಬರು ಅಲ್ಲಿ ಕ್ರಾಸಿಂಗ್ ಮಾಡುವುದಂದರೆ ತುಂಬಾ ಕಷ್ಟದ ಸಂಗತಿ.
ಸರ್,
ಹೆಚ್ಚಿನವರು ಸ್ಟೂಡೆಂಟ್ಸ್ಗಳು, ಹೆಚ್ಚಿನ ವಿದ್ಯಾರ್ಥಿಗಳು Mangalore ಇಗೆ ಹೋಗುವವರು. ಬಸ್ಸನ್ನು ಕ್ಯಾಚ್ ಮಾಡಬೇಕಾದ್ರೆ ಅವರು ಅಲ್ಲಿ ಓಡಿಕೊಂಡೇ ಹೋಗ್ತಾರೆ. ಅಂತ ಸಂದರ್ಭದಲ್ಲಿ ತುಂಬಾ ಅಪಾಯವನ್ನು ಅವರು ತಮ್ಮ ಮೇಲೆ ಹಾಕಿಕೊಂಡೇ ಮುಂದುವರಿತಾ ಇರುತ್ತಾರೆ.
ಈ ಲಿಖಿತ ದೂರು ಕೊಟ್ಟಿಲ್ವಾ? ಖಾಲಿ ಮೌಖಿಕ ಮಾತ್ರ ಕೊಟ್ಟಿರೋದಾ ಅಂತ?
ಯಾವ್ದು ಸರ್?
ಲಿಖಿತವಾಗಿ ಯಾವ್ದು ದೂರು ಕೊಟ್ಟಿಲ್ವಾ ಅಂತ?
ಕೊಟ್ಟಿದ್ದೇವೆ. ಮತ್ತು ಇನ್ನೂ ಒಂದು ನಮ್ಮಲ್ಲಿ ಸಿಗ್ನಲಿಂಗ್ ವ್ಯವಸ್ಥೆ ಕೂಡ ಬೇಕು. ಯಾಕಂದ್ರೆ ವೆಹಿಕಲ್ ಎರಡೂ ಕಡೆಯಲ್ಲಿ ಹೋಗುವಾಗ ಈಚೆ ನಿರಂತರ ಹೋಗ್ತಾ ಇರ್ತದೆ, ಆದರೆ ಪಾದಚಾರಿಗಳು ಕ್ರಾಸ್ ಮಾಡಲಿಕ್ಕೆ ಏನು ವ್ಯವಸ್ಥೆಗಳಿಲ್ಲ. ಆದ ಕಾರಣ ಸಿಗ್ನಲಿಂಗ್ ಅಲ್ಲಿ ಬೇಕೇ ಬೇಕು. ಒಂದು ಸಿಗ್ನಲಿಂಗ್ ಕೂಡ ಅಲ್ಲಿ ಕೊಡಬೇಕು. ಯಾಕಂದ್ರೆ ವೆಹಿಕಲ್ ನಿಲ್ಲಿಸಿ ಜನರನ್ನು ಕಳಿಸಲಿಕ್ಕೆ ಒಂದು ಸಿಗ್ನಲಿಂಗ್ ಕೂಡ ಅಲ್ಲಿ ಬೇಕು.
ತಾವು ಒಂದು ಕೇಳಿದ್ರಿ ಲಿಖಿತ ದೂರು ನೀಡಿದ್ದಾರೆ ಅಂತೇಳಿ. ಆಲ್ರೆಡಿ ನಾವು ಟ್ರಾಫಿಕ್ ಸೌತ್ ಟ್ರಾಫಿಕ್ ಪೊಲೀಸರಿಗೆ ಮನವಿ ಕೊಟ್ಟಿದ್ದೇವೆ, ನಮ್ಮ ಎಲ್ಲ ನಾಗರಿಕರನ್ನ ಸೇರಿಸಿಕೊಂಡು ಒಂದು 6 ತಿಂಗಳ ಮುಂಚೆ. ಅದೇ ರೀತಿ ಮೊನ್ನೆ ಕೂಡ ನಾವು ACPಯನ್ನು ಮೀಟಾಗಿ ಅವರಿಗೆ ಕೂಡ ಒಂದು ಮನವಿ ಕೊಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ನಾವು ನಮಗೆ ಇಲ್ಲಿ ಸಂಸದರನ್ನು, ಅದೇ ರೀತಿ ಹೈವೇ ಪ್ರಾಧಿಕಾರ, ಅದೇ ರೀತಿ ಸಂಬಂಧಪಟ್ಟ ಇಲಾಖೆಯವರನ್ನ ಮೀಟಾಗಿ ಇದಕ್ಕೊಂದು ಶಾಶ್ವತ ಪರಿಹಾರಕ್ಕೆ ನಮ್ಮ ಬೇಡಿಕೆ ಇಡಲಿಕ್ಕೆ ಒಂದು ಯೋಜನೆ ಹಾಕಿಕೊಂಡಿದ್ದೇವೆ.
ಬಂದರೆ ಆ ಕಡೆ ಈ ಕಡೆ ಎರಡು ಸರ್ವಿಸ್ ರೋಡ್ ಬಂದರೆ ಮೈನ್ ರೋಡನ್ನು ಹಾಫ್ ಹಾಫ್ ಆಗಿ ಕಟ್ ಮಾಡ್ಬೋದು. ಆಗ ಅದರಲ್ಲಿ ಕೆಲಸ ಆಗ್ತದೆ. ಅದೇ ಸೊಲ್ಯೂಷನ್ ಅದೇ ಇರುವುದು.
ಹೆಚ್ಚಿನ ಸಮಸ್ಯೆಗಳಿಗೆ ಪರಿಹಾರ ಸರ್ವಿಸ್ ರೋಡ್.
ಈಗ ಅಂದರೆ ಎರಡು ಬಸ್ ಸ್ಟ್ಯಾಂಡ್ ಅದು ಈ ಕ್ರಾಸಿಂಗ್ನಲ್ಲೇ ಇರೋದು, ಪೆಡೆಸ್ಟ್ರಿಯನ್ ಕ್ರಾಸಿಂಗ್ನ ಎಂಡಿನಲ್ಲಿ ಇದೆ ಎರಡು ಕಡೆ, ಅದು ಬದಲಾಗಬೇಕು ಬಸ್ ಸ್ಟ್ಯಾಂಡ್.